Hello.
Sir, good morning sir.
ಯಾರು?
ಸರ್, ಒಂದೆರಡು ನಿಮಿಷ ಮಾತಾಡ್ಬೋದು ಸರ್? ಕೆ ಎಸ್ ಆಸ್ಪಿರೆಂಟ್ಸ್.
ಯಾರು? ಹಾ, ಹೇಳಿ.
ಸರ್, ಅದೇ ಈಗ ಇವರು ಕೆ ಪಿ ಎಸ್ ಸಿ ಅವರು ವರ್ಕಿಂಗ್ ಡೇಸ್ ಅಲ್ಲಿ ಎಕ್ಸಾಮ್ ಇಡ್ತಾ ಇದ್ದಾರೆ ಸರ್. ಅದರಿಂದ ತುಂಬಾ ಜನಕ್ಕೆ ಎಲ್ಲೂ ತೊಂದರೆ ಆಗ್ತಾ ಇದೆ sir. Central government, state government ಮತ್ತೆ I T B T work ಮಾಡೋರು ಎಲ್ಲರೂ ತೊಂದರೆ ಆಗ್ತಾ ಇದೆ ಸರ್. ಮತ್ತೆ ಅದರಲ್ಲಿ ಎಸ್ಪೆಷಲಿ ಈಗ ಅಂಗವಿಕಲ ವಿದ್ಯಾರ್ಥಿಗಳು ಇದಾರಲ್ಲ ಸರ್, ಅದು ಅವ್ರಿಗೆ ತುಂಬಾ ಸ್ಕ್ರೈಬ್ಸ್ ಬರೆಯೋದಕ್ಕೆ ಯಾರು ಸಿಗ್ತಾ ಇಲ್ಲ ಸರ್. ಸಂಡೇ ಆಗಿದ್ರೆ ಎಲ್ಲರೂ ಬಂದು ಬರ್ಕೊಟ್ಬಿಟ್ಟು ಹೋಗ್ತಾ ಇದ್ರು. ಈಗ ಪಾಪ ಅವ್ರಿಗೆ ಯಾರು ಸಿಗ್ತಾ ಇಲ್ಲ, ಸುಮ್ಮನೆ ಅಲೆದಾಡ್ತಾ ಇದ್ದಾರೆ. ಇವೆಲ್ಲ ತೊಂದರೆ ಇದೆ ಸರ್. ಕೆ ಪಿ ಎಸ್ ಸಿ ಅವರು ಪದೇ ಪದೇ ಒಂದ್ ಟೈಮ್ ಏನೋ I B P exam ದಿವಸ ಇಡ್ತಾರೆ, ಇನ್ನೊಂದ್ ದಿನ ವರ್ಕಿಂಗ್ ಡೇ ಇಡ್ತಾರೆ. ಅವರು ಸ್ವಲ್ಪ ಥಿಂಕ್ ಮಾಡಿ ಎಲ್ಲರಿಗೂ ಯಾವ ತರ ಯೂಸ್ ಆಗುತ್ತೆ ಅನ್ನೋದು ನೋಡ್ಕೊಂಡು ಇಡೋದಲ್ಲ ಸರ್ ಡೇಟು. ದಯವಿಟ್ಟು ಅವ್ರಿಗೆ ಹೇಳಿ ಸರ್. ಇಲ್ಲ ಇಲ್ಲ ಸಾಹೇಬ್ರು, ಸಿ ಎಂ ಸಾಹೇಬ್ರು ಗಮನಕ್ಕೆ ತಂದ್ಬಿಟ್ಟು ಕ್ಲೀನ್ ಆಗಿ ಅರ್ಥ ಆಗಂಗೆ ಹೇಳಿ ಸರ್. ಹೇಳ್ಬಿಟ್ಟು ಸ್ವಲ್ಪ ಎಲ್ಲರಿಗೂ ಯೂಸ್ ಆಗೋ ತರ ಡೇಟ್ ಇಡೋದಕ್ಕೆ ಹೇಳಿ ಸರ್. ಎಲ್ಲ ತೊಂದರೆ ಕೊಟ್ಕೊಂಡೇ ಹೋಗ್ತಾರೆ ಸರ್ ಪ್ರತಿ ಸಾರಿನೂ.
ಹ್ಮ್ ಹ್ಮ್
ಅಂದ್ರೆ ಅರ್ಥನೇ ಮಾಡ್ಕೊಳಲ್ಲ ಸರ್. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಏಯ್ ನೀನ್ ಯಾವ್ದ್ ಬೇಕಾ ಬರ್ಕೋಗಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ಅವ್ರ ಲ್ಯಾಂಡ್ ಇದಕ್ ಮಾಡಿದ್ರೆ ಎಷ್ಟು ತೊಂದರೆ ಕೊಡ್ತಾರೆ ಸರ್ ಮಕ್ಕಳಿಗೆ.
ಹ್ಮ್
ಅವ್ರು ಮಾಡೋದು ಮೂರ್ ವರ್ಷಕ್ಕೆ ಐದು ವರ್ಷಕ್ಕೆ ಸರ್ ಎಕ್ಸಾಮ್.
ಹ್ಮ್.
ಅದ್ರಲ್ಲಿ ನಮ್ಗೆ ವರ್ಷ ವರ್ಷ ಯು ಪಿ ಎಸ್ ಸಿ ತರ ಮಾಡ್ಕೊಂಡು ಹೋದ್ರೆ ನಮ್ಗೆ ಕಾಂಪಿಟೇಟಿವ್ ಮಾಡೋದಕ್ಕೆ ಒಂದು ಹುಮ್ಮಸ್ ಇರುತ್ತೆ ಸರ್. ಅವ್ರು ಮಾಡೋದು ಐದು ವರ್ಷಕ್ಕೆ ಕರೆಕ್ಟ್ ಆಗಿ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಮಾಡಲ್ಲ ಸರ್. ಏನ್ ಸರ್ ಮಾಡೋದು ನಾವು? ಯಾರ ಹತ್ರ ಹೇಳ್ಕೊಂಬೇಕು? ಸಿ ಎಂ ಸರ್ ಅಪಾಯಿಂಟ್ಮೆಂಟ್ ಗೆ ಸಾವಿರ ಕಾಲ್ ಮಾಡಿದೀವಿ, ಒಬ್ರು ರೆಸ್ಪಾನ್ಸ್ ಮಾಡೋದಿಲ್ಲ ಸರ್ಕಾರದಲ್ಲಿ. ಒಬ್ಬ ಅಧಿಕಾರಿ ಹತ್ರ ಹೋಗಿ ಕೇಳಿದ್ರು ಯಾರು ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಕೆ ಪಿ ಎಸ್ ಹತ್ರ ಹೋದ್ರೆ ಬಾಗ್ಲಲ್ಲೇ ಬರ್ಲಿಸಲ್ಲ ಸರ್ ನಮ್ಮನ್ನ, ಬಾಗಿಲಿಂದ ಆಚೆನೆ ಇಡ್ತಾರೆ. ಅವ್ರ ಅಲ್ಲಿ ಲೆಟರ್ ರಿಕ್ವೆಸ್ಟ್ ಲೆಟರ್ ಕೊಡಕ್ ಹೋದ್ರೆ ಏನ್ರಿ ಹಿಂಗ್ ಲೆಟರ್ ಬರ್ದಿರ, ಎತ್ ಬಿಸಾಕ್ರಿ, ಬೇರೆದ್ ಬರ್ಕೊಂಬೋಗ್ರಿ ಅಂತ ಕೇಳ್ತಾರೆ. ಹೆಂಗ್ ಸರ್ ನಾವು ಅವ್ರ ಹತ್ರ ಇದ್ ಮಾಡೋದು? ಪರ್ಮನೆಂಟ್ ಅಲ್ಲಿ ಕಾರ್ಯದರ್ಶಿ ಇಲ್ಲ ಸರ್, ಅವ್ರು ಸಿಗದೇ ಇಲ್ಲ, ಅವರು ಟೆಂಪರವರಿ ಹಾಕಿದ್ದಾರೆ. ಮೊದ್ಲು ಇದ್ರು ಸರ್, ಸುರಲ್ಕರ್ ಸರ್ ಇದ್ರು, ಮತ್ತೆ ಲತಾ ಮೇಡಮ್ ಸರ್ ಇವರು ಇದ್ರು, ಹೆಂಗ್ ರೆಸ್ಪಾನ್ಸ್ ಮಾಡ್ತಾ ಇದ್ರು ಸರ್. ನಮ್ಗೆ ಒಂದ್ ಸ್ಪಂದನೆ ಸಿಗ್ತಲ್ಲ. ಕೆ ಪಿ ಎಸ್ ಮೇಲೆ ಭರವಸೆನೆ ಇಲ್ದಿರ ಹೊರಟೋಗ್ಬಿಟ್ಟೈತೆ ಸರ್. ಲಾಸ್ಟ್ ಟೈಮ್ ಏನಾಗಿದೆ, ಒಂದು ಎಸ್ ಡಿ ಎಫ್ ಎಕ್ಸಾಮ್ ಬರೆಯಕ್ ಹೋಗಿದ್ವಿ. ಲಾಸ್ಟ್ ಬರಿಬೇಕು, ನಾಳೆ ಬರಿಬೇಕು ಎಕ್ಸಾಮ್. ಹನ್ನೆರಡು ಗಂಟೆ ನಮ್ಮ ಹಳ್ಳಿಯಿಂದ ನೂರ್ ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ಇಂದ ಬೆಂಗಳೂರಿಗೆ ಬಂದಿದ್ವಿ. ಬಂದಿದ್ರೆ ಹನ್ನೆರಡು ಗಂಟೆ ರಾತ್ರಿಗೆ ಪೇಪರ್ ಲೀಕ್ ಆಗಿದೆ, ಮನೆಗೆ ಹೋಗ್ರಿ ಅಂತಾರೆ. ನಮ್ದು ಎಷ್ಟಕ್ಕೆಲ್ಲ ಖರ್ಚಾಗುತ್ತೆ ಸರ್. ಏನು ಅರ್ಥನೇ ಮಾಡ್ಕೊಳಲ್ಲ ಸರ್ ಅವರು.
ಏನಾಗಿತ್ತು last time?
Sir, last time S D F D exam ಬರೆಯಕ್ಕೆ exam ಇತ್ತು, ಅನೌನ್ಸ್ ಮಾಡಿದ್ರು, ಬಂದಿದ್ವಿ. ನಾಳೆ ಎಕ್ಸಾಮ್ ಸರ್, ರಾತ್ರಿ ಬಂದಿದ್ವಿ. ರಾತ್ರಿ ಹನ್ನೊಂದು ಗಂಟೆಗೆ ನಮ್ಗೆ ಮೆಸೇಜ್ ಬರುತ್ತೆ ಪೇಪರ್ ಲೀಕ್ ಆಗಿದೆ ಅಂತ, ಎಕ್ಸಾಮ್ ಕ್ಯಾನ್ಸಲ್ ಅಂತೇಳಿ ಮನೆ ಕಳಿಸಿದ್ದಾರೆ. ಇವೆಲ್ಲ ತೊಂದರೆಗಳು ಅವ್ರಿಗೆ ಅರ್ಥ ಆಗಲ್ಲ ಸರ್. ಅವ್ರದ್ದು ಒಬ್ಬರದೇ ತೊಂದ್ರೆ, ಸ್ಟೂಡೆಂಟ್ಸ್ ತೊಂದ್ರೆ ಒಂಚೂರು ಅವ್ರಿಗೆ ಅರ್ಥ ಆಗಲ್ಲ ಸರ್. ನಾವ್ ಏನ್ ಮಾಡ್ಬೇಕು ಸರ್? ಯಾರನ್ನ ಕೇಳ್ಬೇಕು ಸರ್? ಸಿ ಎಂ ಸರ್ ಹತ್ರ ಹೋಗೋದು ಭೇಟಿ ಆಗಕ್ಕೆ ಅವಕಾಶ ಸಿಗ್ತಾ ಇಲ್ಲ ಸರ್. ಅವ್ರ ಪರ್ಸನಲ್ ಸೆಕ್ರೆಟರಿಗಳನ್ನ ಕೇಳಿದೀವಿ, ಜೊತೆಗೆ ಅವರು ಅವ್ರ ಯಾರು ಮೀಡಿಯಾ ಇವ್ರು ಕೊಡ್ತಾರಲ್ಲ ಅಪಾಯಿಂಟ್ಮೆಂಟ್, ಅವ್ರನ್ನ ಕೇಳಿದೀವಿ. ಸಾವಿರ ಜನ ಕೇಳಿದ್ರು ನಮ್ಗೆ ಹತ್ರಕ್ಕೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಸರ್. ಸಿ ಎಂ ಸರ್ ಒಂದು ಜನಪ್ರಿಯ ನ- ಒಂದು ಸಿ ಎಂ ಅವರು ಈ ಜನ ಪರವಾಗಿ ಮಾಡೇ ಮಾಡ್ತಾರೆ, ಬಟ್ ಹೋಗಕ್ಕೆ ಬಿಡ್ತಾ ಇಲ್ಲ ನಮ್ಗ. ನಮ್ಗ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಹಕ್ಕುಗಳು ಕೇಳೋದಕ್ಕೆ ರೈಟ್ಸ್ ಇಲ್ಲ, ಹಂಗ್ ಮಾಡಾಕಿದ್ದಾರೆ ಸರ್.
ಯಾರನ್ನ ಕೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ನಮ್ಗೆ. ಅದಕ್ಕೆ ನೀವೇ ಏನಾದ್ರು ಪರಿಹಾರ ತಗೋ ಕೊಡಿಸ್ಬೇಕು ಸರ್. ಈ ಕೆ ಪಿ ಎಸ್ ಅವ್ರು ನಂಬ್ಕೊಂಡ್ರೆ ನಿಜವಾಗ್ಲೂ ನಾವು ಏನು ಮಾಡಕ್ಕಾಗಲ್ಲ ಸರ್. ಎಕ್ಸಾಮ್ ಬರೆಯಕ್ಕಾಗಲ್ಲ. ಸಾವಿರಾರು ವರ್ಷ ಅಲ್ಲ, ಐದು ವರ್ಷ ಹತ್ತು ವರ್ಷ ಓದ್ಕೊಂಡು ನಾವು ಸುಮ್ಮನೆ ಹಿಂಗೆ ಇರ್ಬೇಕು, ಸೂಸೈಡ್ ಮಾಡ್ಕೊಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಕ್ರಿಮಿನಲ್ ಇದ್ರೊಳಗೆ ಕೆಲಸಗಳಿಗೆ ಹಿಡಿಬೇಕಾಗುತ್ತೆ ಸರ್ ಸ್ಟೂಡೆಂಟ್ಸ್, ಯೂತ್. ಯಾರ ಹತ್ರ ಹೇಳೋದಕ್ಕೂ ಆಗ್ತಾ ಇಲ್ಲ ಸರ್ ನಮ್ ಪ್ರಾಬ್ಲಮ್ಸ್.
ಓಕೆ, ನಾನು ಚೆಕ್ ಮಾಡಿ
ಸರ್. ದಯವಿಟ್ಟು ನಿಮ್ ಕಡೆಯಿಂದನೇ ಸರ್ ಆಗೋದು, ಇಲ್ಲಾಂದ್ರೆ ಆಗಲ್ಲ ಸರ್ ಇದು. ಹೇಳಿ ಸರ್ ದಯವಿಟ್ಟು ಸಿ ಎಂ ಸರ್ ಗಮನಕ್ಕೆ ತಗೊಂಬಂದ್ಬಿಟ್ಟು ಹೇಳಿ ಸರ್. ಅವ್ರು ಕೆ ಪಿ ಎಸ್ ಸರ್ ಹೇಳಿದ್ರೆ ಕೇಳಲ್ಲ ಸರ್. ಅವ್ರದ್ದೇ ಸ್ವಹಿತಾಸಕ್ತಿ ಏನಿದೆ ಅದನ್ನೇ ಮಾಡ್ತಾರೆ, ಎಲ್ಲರಿಗೂ ಯೂಸ್ ಆಗೋ ತರ ಮಾಡೋದೇ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ,
ಅದು ಗೊಂದಲ ಸರ್. ಎರಡು ದಿನಕ್ಕೆ ಒಂದೊಂದು ಎಕ್ಸಾಮ್ ಇಡ್ತೀನಿ ಅಂತ ಡೇಟ್ ಹಾಕ್ತಾರೆ. ನೋಡ್ಬಿಟ್ಟು ಎಲ್ಲರಿಗೂ ಯಾವ ತರ ತೊಂದರೆ ಆಗ್ದಿರಾ ಹಿಂಗಿರೋ ಇಟ್ಬಿಟ್ಟು ಮಾಡೋಣ ಅನ್ನೋದು ಪರಿಜ್ಞಾನ ಸ್ವಲ್ಪನೂ ಇಲ್ಲ ಸರ್.
ಓಕೆ, ನಾನು ಕನ್ವೆ ಮಾಡ್ತೀನಿ
ಮಾಡಿ ಸರ್ ದಯವಿಟ್ಟು. ನಿಮ್ ಕಡೆಯಿಂದ ಇದೊಂದು ಹೆಲ್ಪ್ ಮಾಡ್ಕೊಡಿ ಕಡೆ ಸರ್, ಸ್ಟೂಡೆಂಟ್ಸ್ ತುಂಬಾ ಹೆಲ್ಪ್ ಆಗುತ್ತೆ.
Thank you.
K P S C ಅವರು ವರ್ಕಿಂಗ್ ಡೇಸ್ ಅಲ್ಲಿ ಎಕ್ಸಾಮ್ ಇಡ್ತಾ ಇದ್ದಾರೆ ಸರ್. ಅದರಿಂದ ತುಂಬಾ ಜನಕ್ಕೆ ಎಲ್ಲೂ ತೊಂದರೆ ಆಗ್ತಾ ಇದೆ sir. Central government, state government ಮತ್ತೆ I T B T work ಮಾಡೋರು ಎಲ್ಲರೂ ತೊಂದರೆ ಆಗ್ತಾ ಇದೆ ಸರ್. ಮತ್ತೆ ಅದರಲ್ಲಿ ಎಸ್ಪೆಷಲಿ ಈಗ ಅಂಗವಿಕಲ ವಿದ್ಯಾರ್ಥಿಗಳು ಇದಾರಲ್ಲ ಸರ್, ಅದು ಅವ್ರಿಗೆ ತುಂಬಾ ಸ್ಕ್ರೈಬ್ಸ್ ಬರೆಯೋದಕ್ಕೆ ಯಾರು ಸಿಗ್ತಾ ಇಲ್ಲ ಸರ್. ಸಂಡೇ ಆಗಿದ್ರೆ ಎಲ್ಲರೂ ಬಂದು ಬರ್ಕೊಟ್ಬಿಟ್ಟು ಹೋಗ್ತಾ ಇದ್ರು. ಈಗ ಪಾಪ ಅವ್ರಿಗೆ ಯಾರು ಸಿಗ್ತಾ ಇಲ್ಲ, ಸುಮ್ಮನೆ ಅಲೆದಾಡ್ತಾ ಇದ್ದಾರೆ. ಇವೆಲ್ಲ ತೊಂದರೆ sir. K P S C ಅವರು ಪದೇ ಪದೇ ಒಂದ್ ಟೈಮ್ ಏನೋ I B P exam ದಿವಸ ಇಡ್ತಾರೆ, ಇನ್ನೊಂದ್ ದಿನ ವರ್ಕಿಂಗ್ ಡೇ ಇಡ್ತಾರೆ. ಅವರು ಸ್ವಲ್ಪನೂ ಥಿಂಕ್ ಮಾಡಿ ಎಲ್ಲರಿಗೂ ಯಾವ ತರ ಯೂಸ್ ಆಗುತ್ತೆ ಅನ್ನೋದು ನೋಡ್ಕೊಂಡು ಇಡೋದಲ್ಲ ಸರ್ ಡೇಟು. ದಯವಿಟ್ಟು ಅವ್ರಿಗೆ ಹೇಳಿ ಸರ್. ಇಲ್ಲ ಇಲ್ಲ ಸಾಹೇಬ್ರು, ಸಿ ಎಂ ಸಾಹೇಬ್ರು ಗಮನಕ್ಕೆ ತಂದ್ಬಿಟ್ಟು ಕ್ಲೀನ್ ಆಗಿ ಅರ್ಥ ಆಗಂಗೆ ಹೇಳಿ ಸರ್. ಹೇಳ್ಬಿಟ್ಟು ಸ್ವಲ್ಪ ಎಲ್ಲರಿಗೂ ಯೂಸ್ ಆಗೋ ತರ ಡೇಟ್ ಇಡೋದಕ್ಕೆ ಹೇಳಿ ಸರ್. ಎಲ್ಲ ತೊಂದರೆ ಕೊಟ್ಕೊಂಡೇ ಹೋಗ್ತಾರೆ ಸರ್ ಪ್ರತಿ ಸಾರಿನೂ. ಅಂದ್ರೆ ಅರ್ಥನೇ ಮಾಡ್ಕೊಳಲ್ಲ ಸರ್. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಏಯ್ ನೀನ್ ಯಾವ್ದ್ ಬೇಕಾ ಬರ್ಕೋಗಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ಅವ್ರ ಲ್ಯಾಂಡ್ ಇದಕ್ ಮಾಡಿದ್ರೆ ಎಷ್ಟು ತೊಂದರೆ ಕೊಡ್ತಾರೆ ಸರ್ ಮಕ್ಕಳಿಗೆ. ಅವ್ರು ಮಾಡೋದು ಮೂರ್ ವರ್ಷಕ್ಕೆ ಐದು ವರ್ಷಕ್ಕೆ ಸರ್ ಎಕ್ಸಾಮು. ಅದ್ರಲ್ಲಿ ನಮ್ಗೆ ವರ್ಷ ವರ್ಷ ಯು ಪಿ ಎಸ್ ಸಿ ತರ ಮಾಡ್ಕೊಂಡು ಹೋದ್ರೆ ನಮ್ಗೆ ಕಾಂಪಿಟೇಟಿವ್ ಮಾಡೋದಕ್ಕೆ ಒಂದು ಹುಮ್ಮಸ್ ಇರುತ್ತೆ ಸರ್. ಅವ್ರು ಮಾಡೋದು ಐದು ವರ್ಷಕ್ಕೆ ಕರೆಕ್ಟ್ ಆಗಿ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಮಾಡಲ್ಲ ಸರ್. ಏನ್ ಸರ್ ಮಾಡೋದು ನಾವು? ಯಾರ ಹತ್ರ ಹೇಳ್ಕೊಂಬೇಕು? ಸಿ ಎಂ ಸರ್ ಅಪಾಯಿಂಟ್ಮೆಂಟ್ ಗೆ ಸಾವಿರ ಕಾಲ್ ಮಾಡಿದೀವಿ, ಒಬ್ರು ರೆಸ್ಪಾನ್ಸ್ ಮಾಡೋದಿಲ್ಲ ಸರ್ಕಾರದಲ್ಲಿ. ಒಬ್ಬ ಅಧಿಕಾರಿ ಹತ್ರ ಹೋಗಿ ಕೇಳಿದ್ರು ಯಾರು ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಕೆ ಪಿ ಎಸ್ ಹತ್ರ ಹೋದ್ರೆ ಬಾಗ್ಲಲ್ಲೇ ಬರ್ಲಿಸಲ್ಲ ಸರ್ ನಮ್ಮನ್ನ, ಬಾಗ್ಲಿಂದ ಆಚೆನೆ ಇಡ್ತಾರೆ. ಅವ್ರ ಅಲ್ಲಿ ಲೆಟರ್ ರಿಕ್ವೆಸ್ಟ್ ಲೆಟರ್ ಕೊಡಕ್ ಹೋದ್ರೆ ಏನ್ರಿ ಹಿಂಗ್ ಲೆಟರ್ ಬರ್ದಿರ, ಎತ್ ಬಿಸಾಕ್ರಿ, ಬೇರೆದ್ ಬರ್ಕೊಂಬೋಗ್ರಿ ಅಂತ ಕೇಳ್ತಾರೆ. ಹೆಂಗ್ ಸರ್ ನಾವು ಅವ್ರ ಹತ್ರ ಇದ್ ಮಾಡೋದು? ಪರ್ಮನೆಂಟ್ ಅಲ್ಲಿ ಕಾರ್ಯದರ್ಶಿ ಇಲ್ಲ ಸರ್, ಅವ್ರು ಸಿಗದೇ ಇಲ್ಲ, ಅವರು ಟೆಂಪರವರಿ ಹಾಕಿದ್ದಾರೆ. ಮೊದ್ಲು ಇದ್ರು ಸರ್, ಸುರಲ್ಕರ್ ಸರ್ ಇದ್ರು, ಮತ್ತೆ ಲತಾ ಮೇಡಮ್ ಸರ್ ಇವರು ಇದ್ರು, ಹೆಂಗ್ ರೆಸ್ಪಾನ್ಸ್ ಮಾಡ್ತಾ ಇದ್ರು ಸರ್. ನಮ್ಗೆ ಒಂದ್ ಸ್ಪಂದನೆ ಸಿಗ್ತಲ್ಲ. ಕೆ ಪಿ ಎಸ್ ಮೇಲೆ ಭರವಸೆನೆ ಇಲ್ದಿರ ಹೊಟ್ಟೋಗ್ಬಿಟ್ಟೈತೆ ಸರ್. ಲಾಸ್ಟ್ ಟೈಮ್ ಏನಾಗಿದೆ, ಒಂದು ಎಸ್ ಡಿ ಎಫ್ ಎಕ್ಸಾಮ್ ಬರೆಯಕ್ ಹೋಗಿದ್ವಿ. ಲಾಸ್ಟ್ ಬರಿಬೇಕು, ನಾಳೆ ಬರಿಬೇಕು ಎಕ್ಸಾಮ್. ಹನ್ನೆರಡು ಗಂಟೆ ನಮ್ಮ ಹಳ್ಳಿಯಿಂದ ನೂರ್ ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ಇಂದ ಬೆಂಗಳೂರಿಗೆ ಬಂದಿದ್ವಿ. ಬಂದಿದ್ರೆ ಹನ್ನೆರಡು ಗಂಟೆ ರಾತ್ರಿಗೆ ಪೇಪರ್ ಲೀಕ್ ಆಗಿದೆ, ಮನೆಗೆ ಹೋಗ್ರಿ ಅಂತಾರೆ. ನಮ್ದು ಎಷ್ಟಕ್ಕೆಲ್ಲ ಖರ್ಚಾಗುತ್ತೆ ಸರ್. ಏನು ಅರ್ಥನೇ ಮಾಡ್ಕೊಳಲ್ಲ ಸರ್ ಅವರು.
ಏನ್ ಆಗಿತ್ತು last time?
ಯಾ Sir, last time S D F D exam ಬರೆಯಕ್ಕೆ exam ಇತ್ತು, ಅನೌನ್ಸ್ ಮಾಡಿದ್ರು, ಬಂದಿದ್ವಿ. ನಾಳೆ ಎಕ್ಸಾಮ್ ಸರ್, ರಾತ್ರಿ ಬಂದಿದ್ದೀವಿ. ರಾತ್ರಿ ಹನ್ನೊಂದು ಗಂಟೆಗೆ ನಮ್ಗೆ ಮೆಸೇಜ್ ಬರುತ್ತೆ ಪೇಪರ್ ಲೀಕ್ ಆಗಿದೆ ಅಂತ, ಎಕ್ಸಾಮ್ ಕ್ಯಾನ್ಸಲ್ ಅಂತೇಳಿ ಮನೆ ಕಳಿಸಿದ್ದಾರೆ.
ಓಹೋ ಹೋ.
ಇವೆಲ್ಲ ತೊಂದರೆಗಳು ಅವ್ರಿಗೆ ಅರ್ಥ ಆಗಲ್ಲ ಸರ್. ಅವ್ರದ್ದು ಒಬ್ಬರದೇ ತೊಂದ್ರೆ, ಇನ್ನೇ ಸ್ಟೂಡೆಂಟ್ಸ್ ತೊಂದ್ರೆ ಒಂಚೂರು ಅವ್ರಿಗೆ ಅರ್ಥ ಆಗಲ್ಲ ಸರ್. ನಾವ್ ಏನ್ ಮಾಡ್ಬೇಕು ಸರ್?
ಹ್ಮ್
ಯಾರನ್ನ ಕೇಳ್ಬೇಕು ಸರ್? ಸಿ ಎಂ ಸರ್ ಹತ್ರ ಹೋಗೋದು ಭೇಟಿ ಆಗಕ್ಕೆ ಅವಕಾಶ ಸಿಗ್ತಾ ಇಲ್ಲ ಸರ್. ಅವ್ರ ಪರ್ಸನಲ್ ಸೆಕ್ರೆಟರಿಗಳನ್ನ ಕೇಳಿದೀವಿ, ಜೊತೆಗೆ ಅವರು ಅವ್ರು ಯಾರು ಮೀಡಿಯಾ ಇವ್ರು ಕೊಡ್ತಾರಲ್ಲ ಅಪಾಯಿಂಟ್ಮೆಂಟ್, ಅವ್ರನ್ನ ಕೇಳಿದೀವಿ. ಸಾವಿರ ಜನ ಕೇಳಿದ್ರು ನಮ್ಗೆ ಹತ್ರಕ್ಕೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಸರ್. ಸಿ ಎಂ ಸರ್ ಒಂದು ಜನಪ್ರಿಯ ನ- ಒಂದು ಸಿ ಎಂ ಅವರು ಈ ಜನ ಪರವಾಗಿ ಮಾಡೇ ಮಾಡ್ತಾರೆ, ಬಟ್ ಹೋಗಕ್ಕೆ ಬಿಡ್ತಾ ಇಲ್ಲ ನಮ್ಗ. ನಮ್ಗ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಹಕ್ಕುಗಳು ಕೇಳೋದಕ್ಕೆ ರೈಟ್ಸ್ ಇಲ್ಲ, ಹಂಗ್ ಮಾಡಾಕಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾರನ್ನ ಕೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ನಮ್ಗೆ. ಅದಕ್ಕೆ ನೀವೇ ಏನಾದ್ರು ಪರಿಹಾರ ತಗೋ ಕೊಡಿಸ್ಬೇಕು ಸರ್. ಈ ಕೆ ಪಿ ಎಸ್ ಅವ್ರು ನಂಬ್ಕೊಂಡ್ರೆ ನಿಜವಾಗ್ಲೂ ನಾವು ಏನು ಮಾಡಕ್ಕಾಗಲ್ಲ ಸರ್. ಎಕ್ಸಾಮ್ ಬರೆಯಕ್ಕಾಗಲ್ಲ. ಸಾವಿರಾರು ವರ್ಷ ಅಲ್ಲ, ಐದು ವರ್ಷ ಹತ್ತು ವರ್ಷ ಓದ್ಕೊಂಡು ನಾವು ಸುಮ್ನೆ ಹಿಂಗೆ ಇರ್ಬೇಕು, ಸೂಸೈಡ್ ಮಾಡ್ಕೊಂಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಕ್ರಿಮಿನಲ್ ಇದ್ರೊಳಗೆ ಕೆಲಸಗಳಿಗೆ ಹಿಡಿಬೇಕಾಗುತ್ತೆ ಸರ್ ಸ್ಟೂಡೆಂಟ್ಸ್, ಯೂತ್.
ಹ್ಮ್ ಹ್ಮ್ ಹ್ಮ್
ಯಾರ ಹತ್ರ ಹೇಳೋದಕ್ಕೂ ಆಗ್ತಾ ಇಲ್ಲ ಸರ್ ನಮ್ ಪ್ರಾಬ್ಲಮ್ಸ್.
ಓಕೆ, ನಾನು ಚೆಕ್ ಮಾಡಿ ಹೇಳ್ತೇನೆ ಮಾಡಿ.
ಸರ್ ದಯವಿಟ್ಟು ನಿಮ್ ಕಡೆಯಿಂದನೇ ಸರ್ ಆಗೋದು, ಇಲ್ಲಾಂದ್ರೆ ಆಗಲ್ಲ ಸರ್ ಇದು. ಹೇಳಿ ಸರ್ ದಯವಿಟ್ಟು ಸಿ ಎಂ ಸರ್ ಗಮನಕ್ಕೆ ತಗೊಂಬಂದ್ಬಿಟ್ಟು ಹೇಳಿ ಸರ್.
ಹ್ಮ್ ಹ್ಮ್
ಅವ್ರು ಕೆ ಪಿ ಎಸ್ ಸರ್ ಹೇಳಿದ್ರೆ ಕೇಳಲ್ಲ ಸರ್. ಅವ್ರದ್ದೇ ಸ್ವಹಿತಾಸಕ್ತಿ ಏನಿದೆ ಅದನ್ನೇ ಮಾಡ್ತಾರೆ, ಎಲ್ಲರಿಗೂ ಯೂಸ್ ಆಗೋ ತರ ಮಾಡೋದೇ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ ಓಕೆ
ಅದು ಗೊಂದಲ ಸರ್. ಎರಡು ದಿನಕ್ಕೆ ಒಂದೊಂದು ಎಕ್ಸಾಮ್ ಇಡ್ತೀನಿ ಅಂತ ಡೇಟ್ ಹಾಕ್ತಾರೆ, ನೋಡ್ಬಿಟ್ಟು ಎಲ್ಲರಿಗೂ ಯಾವ ತರ ತೊಂದ್ರೆ ಆಗ್ದಿರಾ ಹಿಂಗಿರ ಇಟ್ಬಿಟ್ಟು ಮಾಡೋಣ ಅನ್ನೋದು ಪರಿಜ್ಞಾನ ಸ್ವಲ್ಪನೂ ಇಲ್ಲ ಸರ್.
ಓಕೆ, ನಾನು ಕನ್ವೆ ಮಾಡ್ತೇನೆ, ನೋಡೋಣ ಏನು ಡಿಸಿಷನ್ ತಗೋತಾರೆ.
ಮಾಡಿ ಸರ್ ದಯವಿಟ್ಟು ನಿಮ್ ಕಡೆಯಿಂದ ಇದೊಂದು ಹೆಲ್ಪ್ ಮಾಡ್ಕೊಡಿ ಕಡೆ ಸರ್, ಸ್ಟೂಡೆಂಟ್ಸ್ ತುಂಬಾ ಹೆಲ್ಪ್ ಆಗುತ್ತೆ.
Thank you.